ಕಲಬುರಗಿಯಲ್ಲಿ ಯುವಕನ ಭೀಕರ ಕೊಲೆ. ನಗರದಲ್ಲಿ ಮತ್ತೊಂದು ಭೀಕರ ಹತ್ಯೆ ಪ್ರಕರಣ ಬೆಳಕಿಗೆ ಬಂದಿದೆ. ಹೇರಾಪುರ ಬಳಿ 23 ವರ್ಷದ ಯುವಕನನ್ನ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿರುವ ಘಟನೆ ನಡೆದಿದೆ. ಮೃತನನ್ನ ಜೇವರ್ಗಿ ತಾಲೂಕಿನ ಮೈನಾಳ ಗ್ರಾಮದ ನಿವಾಸಿ ಮರೆಪ್ಪ ಭೀಮರಾಯ ಎಂದು ಗುರುತಿಸಲಾಗಿದೆ. ಲಾರಿ ಚಾಲಕರಾಗಿದ್ದ ಮರೆಪ್ಪ ಕಲಬುರಗಿಯಲ್ಲಿ ಬಾಡಿಗೆ ರೂಮ್ ಮಾಡಿಕೊಂಡು ವಾಸಿಸುತ್ತಿದ್ದ. ತನ್ನ ಅಕ್ಕನ ಮಗ ಉಮೇಶ್ ಜೊತೆ ಒಂದೇ ರೂಮಿನಲ್ಲಿ ವಾಸವಾಗಿದ್ದನೆಂದು ತಿಳಿದುಬಂದಿದೆ. ಘಟನೆಯಾಗಿರುವ ಕಾರಣ ಸ್ಪಷ್ಟವಾಗದಿದ್ದರೂ ಅಪರಿಚಿತರು ಮಾರಕಾಸ್ತ್ರಗಳಿಂದ ಮರೆಪ್ಪನ ಮೇಲೆ ದಾಳಿ ನಡೆಸಿದ್ದು, ತೀವ್ರ ಗಾಯಗಳಿಂದ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಮಾಹಿತಿ ದೊರಕಿದ ಕೂಡಲೇ ಅಶೋಕನಗರ ಪೊಲೀಸ್ ಠಾಣೆಯ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದಾರೆ. ಪ್ರಸ್ತುತ ಪ್ರಕರಣವನ್ನ ದಾಖಲಿಸಿ ತನಿಖೆ ಕೈಗೊಂಡಿದ್ದು, ಹತ್ಯೆಯ ಹಿಂದಿರುವ ಕಾರಣ ಮತ್ತು ಶಂಕಿತರ ಪತ್ತೆಗಾಗಿ ಪೊಲೀಸರು ಗಟ್ಟಿಯಾಗಿ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ನಗರದಲ್ಲಿ ನಡೆದ ಈ ಕ್ರೂರ ಕೊಲೆ ಘಟನೆಯಿಂದ ಸ್ಥಳೀಯರಲ್ಲಿ ಆತಂಕ ಉಂಟಾಗಿದೆ.
ಈ ಕಡೆ ನೋಡಿ ಮಾತಾಡಿ. ಹಾಂ ರೀ.
ಏನಾಗ್ಯದ ಅಂತ ಹೇಳ್ಬೇಕ್ರಿ. ಇಲ್ಲಿ ಹೀರಪುರದಾಗ ಹಣ ಅಂತಾರ, ಏನು ಗಾಡಿ ನಡೆಸ್ತೀನಿ ಅಂತೇಳಿ ಬಂದಾನ. ನಾನು ಬಂದು ತಿಂಗಳಾಯ್ತು, ಫೋನ್ ಇಲ್ಲ ಅವ್ನ ಬಳಿ, ಏನೂ ಇಲ್ಲ, ಮಾತಾಡಿಲ್ಲ, ಕತೆ ಆಡಿಲ್ಲ. ನಾ ಯಾವ್ದತ್ತು ಹೇಳ್ರಿ ಸರ, ನಾ ಯಾವ್ದತ್ತು ಬಿಡಲಿ? ಬಂದಾನ ಆಯ್ತು, ಇದು ಹೆಣನೇ ತೋರ್ಸ್ಯಾರ ನನಗೀಗ. ಯಾರು ಯಾರಿಗೇನು ದುಶ್ಮನ್ ಇದ್ದೇನಂತೇಳ, ಯಾರಿಗೇನು ಕುಡ್ದು ಕುಡ್ದು ರಬ್ಬಟ್ ಮಾಡ್ಯಾನಂತೇಳ, ಆಕಿಂಗೆ ಹೊಡ್ದಾನಂತೇಳ, ಏನು ಮಾಡ್ಯಾನಂತ ನಾ ಏನು ಹೇಳ್ಬೇಕು ರೀ?
ಜರ ಗಪ್ಪ ರೀ. ಹಾಂ ರೀ.
ಏನೇ ಇಲ್ಲ, ಉತ್ತು ಮಕ್ಕಳು, ಉತ್ತು ಮಕ್ಳಿಗೆ ಹಿಂಗೆ ಮಾಡ್ಯಾರ. ಮತ್ತು ಯಾರ ಮನ್ಸಿನಾಗ ಇಟ್ಟು ಏನೇನು ಮಾಡ್ರೋ, ಮತ್ತು ಯಾರ ದೇವ್ರಿಗೋ ಗೊತ್ತು, ಯಾರು ಕುಡಿಸ್ಯಾರೋ, ಯಾರು ಏನೇನು ಮಾಡ್ಯಾರೋ.
ಅವ ಯಾರ ಸಂಗಡ ಜಗಳ ಆಡ್ತಿದ್ದಿಲ್ಲ, ಏನಿಲ್ಲ.
ಹಾಂ, ಇಟ್ಟು ರಂಬಟ್ಟು ಮಾಡಿ ನನ್ನ ಮಗನ ಜೀವ ತೊಗೊಂಡಾರ.
ನಿಂದ್ರಿ ನಿಂದ್ರಿ.
ಈ ಜೀವ ಸಿಗ್ತದೇನ್ರಿ ನನಗೆ? ಜೀವ ಏನು ಕೊಟ್ರೆ ಸಿಗ್ತದೆ ನನಗೆ ಹೇಳ್ರಿ.
ಯಾವ ಊರಮ್ಮ ನಿಮ್ಮದು?
ಮೈನಾಳ.
ಮೈನಾಳ. ಇಲ್ಲಿ ಹಿರಾಪುರದಾಗ ಎದಕ್ಕೆ ಬಂದಿರೋರು?
ಗಾಡಿ ನಡೆಸ್ತೀನಂತ, ಕೆಲ್ಸಕ್ಕೆ ಗಾಡಿ ಜೀಪ್ ಏನೋ ನಡೆಸ್ತೀನಿ ಅಂತೇಳಿ ಬಂದಾನ ರೀ.
ಯಾವ್ದು ಗಾಡಿ? ಹಾಂ, ಎಷ್ಟು ದಿನ ಆಯ್ತು ಬಂದು?
ನಾಗರಂಶಿಗೆ ಅಲ್ಲೇ ಇದೀನಿ ರೀ. ನಾಗರಂಶಿ ಮಾಡಿ ಈ ಕಡೆ ಬಂದಾನ ರೀ.
ಹಾಂ.
ನಾಗರಂಶಿ ಮಾಡಿ ಈ ಕಡೆ ಬಂದ, ಈ ಕಡೆ ಹನ ರೀ. ಮತ್ತು ಏನು ಜೀಬೇ ನಡ್ಸ್ಲತ್ತಾನೋ, ಮತ್ತೊಂದು ಕೆಲಸ ಮಾಡ್ಲತ್ತಾನಪ್ಪ. ಫೋನ್ ಭೀ ಇಲ್ಲ, ನಾ ಕೇಳಿ ಭೀ ಕೇಳಿಲ್ಲ, ನನಗೆ ಹಚ್ಚಿಲ್ಲ.
ಯಾರ ಬಲ್ಲಿ ಬಂದಾರ ಅಂತ ಹೇಳ್ಯಾರ?
ಹೋಗ್ಯದ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಇದೇ ಹೇಳಾರ್ರಿ. ಭೇಟಿಯಾಗಿದ್ದೀನಿ, ಕಲ್ಲಿದ್ದೀನಿ, ಕಿಲ್ಲಿದ್ದೀನಿ, ನನಗೆ ಇದೇ ಹೇಳಾರ್ರಿ.
ಹ್ಞೂ.
ಠಿಕಾಣಿ ಭೀ ಹೇಳಿಲ್ಲ ನನಗೆ.
ಹ್ಞೂ.
ಎಲ್ಲ ಕಿರಲಾಕ ಮಾಡಿ ಉಳ್ಳಾಕ ಹೋಗ್ಯಾರ, ಎಲ್ಲ ಮಾಡಿ ಉಳ್ಳಾಕತ್ತ ನಾ ಕೂತೀನಿ. ಈಗ ಆಯ್ತೇ, ಜೀವ ಹೋದ ಮ್ಯಾಕ ನನಗಿದು ಬಂದು ಮುಟ್ಟ ಸುದ್ದಿ ಯಾರಿಗತ್ತ ನಾ ಹೇಳಿ, ಯಾರಿಗತ್ತ ಹಿಡೀಲಿ?
ಇಲ್ಲ, ಅವ್ರು ಒಬ್ಬರೇ ಬಂದರು ಮತ್ತೆ ಅವ್ರ ಮನ್ಯಾಗ ಅವ್ರ ಸಂಗಟ
ಯಾರೂ ಬಂದಿಲ್ಲ ರೀ, ಒಬ್ಬನೇ ಬಂದಾನ.
ಮದುವೆ ಆಗ್ಯದೇನು ರೀ?
ಮನ್ಯಾದು ಇನ್ನು ಆಗಿಲ್ರಿಯಪ್ಪ, ಸಣ್ಣ ಅಣ್ಣ ರೀ.
ಇನ್ನೂ ಆಗಿಲ್ಲ, ಸಣ್ಣವನ.
ಈ ವರ್ಷ ಮಾಡ ಬಂದಿದ್ರು ಯಪ್ಪ, ಒಬ್ಬನೇ ಆಗ್ಯಾದ್ರಿ ಅಪ್ಪ. ಇನ್ನು ಇಬ್ಬರು ಲಗ್ನ ಆಗಾರ ಅಂದಿದ್ರು ಯಪ್ಪ.
ಇಲ್ಲಮ್ಮ, ಈಗ ಅಂದ್ರೆ ಯಾರ ಸಂಗಟ ಏನ್ರ ಜಗಳ ಆಗೈತಿ?
ಏನು ಜಗಳ ಇಲ್ಲ, ಜೂಟಿ ಇಲ್ಲ ನೋಡ್ರಿ ಅಪ್ಪ.
ಏನು ಕುಡಿತೀರೇನು?
ಮನೇಲಿ ಚಲೋನೇ ಬಂದಾನಪ್ಪ. ಇಲ್ಲಿ ಏನು ಬೆದಮಸಗಿರಿ ಮಂದಿ ಏನು ಮಾಡ್ಯಾರ ಏನಾರು ಯಪ್ಪ.
ಈಗ ಯಾರು ಹೊಡೆದಾರ ಏನು ಗೊತ್ತಾಗಿಲ್ಲ ನಿಮ್ಗೆ? ಯಾರ ಮ್ಯಾಗ ಸಂಶಯ ಅದ ಏನ್ರಿ?
ಇಲ್ಲಿ ಯಾರ ಮ್ಯಾಗ ಶೌಚ ತಿಳಿಲ್ರಿ. ನಾನು ಇಲ್ಲ ಇದ್ದೀವಿ ರೀ, ಇಲ್ಲ ಇಲ್ಲಿ ಇಲ್ಲ, ಏನು ಇಲ್ಲ. ನೋಡಿ ಭೀ ನೋಡಿಲ್ರಿ. ನೋಡಿದ್ರ ನಾ ಮನುಷ್ಯ ಗುರ್ತು ಹಿಡ್ದ್ರ ನಾ ಕಿಂತಾರ ಮ್ಯಾಗ.
ಅಲ್ಲಲ್ಲ, ಈಗ ನಿಮ್ಮ ಮಗ ಯಾರ ಸಂಗಟ ಜಗಳ ಆಡಿದ್ದು ಅಥವಾ ಏನ್ರ ಹಿಂಗೆ ಹೇಳಿಲ್ಲ ಏನ್ರಿ?
ಏನು ಹೇಳಿಲ್ಲ ರೀ, ಫೋನ್ ಮಾಡಿಲ್ಲ. ತಿಂಗಳಾಯ್ತು ಬಂದು ನನಗೇನು ಹೇಳಿಲ್ಲ ರೀ. ಅವ್ರ ಸಮಸ್ಯೆನೇ ಹೇಳಿಲ್ಲ ಏನು ಇಲ್ಲ. ನಿನ್ನೆ ನಾ ಹಂಗೆ ಏನು ಕೆಣಕಿದ್ರೆ ಜರ ಫೋನ್ ಮಾಡಿದ್ರೆ ನಾ ಬರ್ತಿದ್ದ. ನನಗೇನು ಗೊತ್ತು.